ಸರ್, ಇಲ್ಲಿ ನೋಡ್ತಾ ಇರೋಂಥ ಸಸ್ಯ ಬಂದು ನೀವು ಮಹಾಕೂಟ ದೇವ ಫ್ರೂಟ್ ಅಂತ ಹೇಳ್ಬಿಟ್ಟು, ಇದು ಆಯುರ್ವೇದ ಸಸ್ಯ ಸರ್.
ಹ್ಮ್.
ಇದು ಮೇಯ್ನಾಗಿ ಏನು ಅಂತಂದರೆ ನಮ್ಮಲ್ಲಿ ಇವಾಗ ಕ್ಯಾನ್ಸರ್ ಕಾಯಿಲೆಗಳು ಅನ್ನೋದು ಹೆಚ್ಚಾಗ್ತಾ ಇದೆ ನಮ್ಮ ದೇಶದಲ್ಲಿ.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಅದಕ್ಕೆ ನಾಟಿ ವೈದ್ಯ ಪರಂಪರೆಯಲ್ಲಿ ಇದನ್ನು ಕೇರಳದಲ್ಲಿ ಈ ಹಣ್ಣುಗಳನ್ನು ಬಳಸಿ ರೋಗಕ್ಕೆ ಮದ್ದು ಕೊಡ್ತಾ ಇದ್ದಾರೆ. ಯಾವ ರೀತಿ ಅಂತಂದರೆ ಇವಾಗ ನೋಡ್ತಾ ಇರ್ಬೋದು ನೀವು ಈ ಹಣ್ಣು ಇದೆಲ್ಲ ಇದೆಲ್ಲ ಇದು ವಿಷಕಾರಿ ಹಣ್ಣು ಸರ್.
ಹ್ಮ್.
ಇದು
ಹೇಗೆ ಸರ್ ಅದು ವಿಷಕಾರಿ ಅಂದರೆ?
ಈ ಡೈರೆಕ್ಟಾಗಿ ಏನಾದರೂ ಬೀಜ ತಿಂದರೆ ಸಾವಿಗೆ ಸಮೀಪ, ಅಷ್ಟು ವಿಷಕಾರಿ.
ಹೌದಾ? ಹಾಂ.
ಇದನ್ನು ಯಾವ ರೀತಿ ಬಳಸಬೇಕು ಅಂತಂದರೆ ನಾವಿವಾಗ ಉಪ್ಪಿನಕಾಯಿ ಮಾವಿನಕಾಯಿ ಹಚ್ಚುತ್ತೀವಲ್ಲ ಸರ್, ಅದನ್ನೆಲ್ಲ ಈ ಥರ ಹಚ್ಕೋಬೇಕು. ಇವೆಲ್ಲ ಬೀಜಗಳ್ನ ಮಕ್ಳ ಕೈಗೆ ಸಿಗ್ದಂಗೆ ಎಲ್ಲಾದರೂ ಮಾಡಬೇಕು, ಇಲ್ಲ ದೊಡ್ಡವ್ರ ಕೈಗೆ ಸಿಗ್ದಂಗೆ ಗೊತ್ತಿಲ್ಲದಲ್ಲೇ ಅಕಸ್ಮಾತಾಗಿ ತಿಂದರೆ ಸಖತ್ತು ಇದಾಗುತ್ತೆ.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಇದನ್ನು ಹಚ್ಬಿಟ್ಟು ನಾವು ಬೆಳಗ್ಗೆ ಟೀ ಕುಡಿತೀವಲ್ಲ, ಹತ್ತು ದಿನ ಒಣಗಿಸ್ಬೇಕು.
ಹ್ಮ್. ಹ್ಮ್.
ಹಚ್ಚಾದ್ಮೇಲೆ ಸ್ವಲ್ಪ ಒಣಗಾದ್ಮೇಲೆ ಟೀ ಜೊತೆಯಲ್ಲಿ ಡೈಲಿ ಕುಡಿತಾ ಬಂದರೆ ಒಂದು ತಿಂಗ್ಳವರೆಗೂ ಈ ಬಿ ಪಿ, ಶುಗರ್ ಆಮೇಲೆ ಹೃದಯ ಸಂಬಂಧಿ ಕಾಯಿಲೆಗಳೇನಿರುತ್ತೆ ಅದೆಲ್ಲ ಸ್ವಲ್ಪ ಹತೋಟಿಗೆ ಬರುತ್ತೆ.
ಹ್ಮ್ ಹ್ಮ್. ಹ್ಮ್.
ಆಮೇಲೆ ಹೇಳ್ಬೇಕೋ ಬೇಡೋ ಗೊತ್ತಿಲ್ಲ, ಹೆಂಗಸ್ರಲ್ಲಿ ಇತ್ತೀಚಿನ ದಿನಗಳಲ್ಲಿ ಬ್ರೆಸ್ಟ್ ಕ್ಯಾನ್ಸರ್ ಆಮೇಲೆ ಗರ್ಭಾಶಯ ಕ್ಯಾನ್ಸರ್ ಅಂತ ಆಗ್ತಾಯಿದೆ.
ಹ್ಮ್.
ನೀವು ಈ ಹಣ್ಣು, ಈ ಫ್ರೂಟ್ ಹೆಸರು ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಬೆನಿಫಿಟ್ಸು ಅನ್ಬೆನಿಫಿಟ್ಸು ಪೂರ್ತಿ ನಿಮಗೆ ಸಿಗುತ್ತೆ. ಮಹಾಕೂಟ ದೇವ ಫ್ರೂಟ್ ಅಂತೇಳಿ ಇಂಡೋನೇಷ್ಯಾ ಪ್ಲಾಂಟ್ ಸರ್ ಇದು, ಇಂಡೋನೇಷ್ಯಾ ಮೂಲ.
ಹ್ಮ್. ಹ್ಮ್.
ಇದನ್ನು ಗಾಡ್ ಗ್ರೌಂಡ್ ಟ್ರೀ ಅಂತಲೂ ಸಹ ಕರೀತಾರೆ.
ಹ್ಮ್.
ಆಮೇಲೆ ಇಂಡೋನೇಷ್ಯಾದಲ್ಲಿ ಇದನ್ನು ಒಂದು ದಿನ ಜಾತ್ರೆ ಸಹ ಆಚರಣೆ ಮಾಡ್ತಾರೆ ಅಲ್ಲಿನ ಜನಗಳು.
ಹ್ಮ್ ಹ್ಮ್.
ಇದರಲ್ಲಿ ಲಾಭದಾಯಕನೂ ಇದೆ, ಆಮೇಲೆ ಏನಂತಾರೆ ಅನಾನುಕೂಲಗಳು ಸಹ ಇದೆ ಇದರಲ್ಲಿ.
ಹ್ಮ್.
ಅದರಿಂದ ಹೆಚ್ಚಿನದಾಗಿ ಯೋಚನೆ ಮಾಡಿಬಿಟ್ಟು ಇದನ್ನು ಉಪಯೋಗಿಸ್ಬೇಕು ಸರ್. ಇದು ಬಿ ಪಿ ಶುಗರ್ಗಂತೂ ಭಾಳ ಒಳ್ಳೆಯದು ಇದು.
ಹ್ಮ್ ಹ್ಮ್. ಹ್ಮ್. ಅದು ಉಪಯೋಗಿಸಿ ಯಾಕೆ ಹೇಗೆ ಉಪಯೋಗಿಸ್ಬೇಕು ಅದೇ ರೀತಿಯಾಗಿ ಉಪಯೋಗಿಸ್ಬೇಕು.
ಹಾಂ, ಅದೇ ರೀತಿ ಉಪಯೋಗಿಸ್ಬೇಕು.
ಹೆಚ್ಚು ಕಡಿಮೆ ಆದರೆ.
ಒಂದೊಂದು ಇಳಕ್ಕೆ ಹಾಕಬೇಕು ಸರ್ ಟೀ ಜೊತೆ.
ಹ್ಮ್ ಹ್ಮ್.
ಶುಗರು ಬಿ ಪಿ ಇರೋರ್ಗಂತೂ ಭಾಳ ಒಳ್ಳೇದು ಸರ್. ಅದನ್ನು ನೀವು ಗೂಗಲಲ್ಲಿ ಸರ್ಚ್ ಮಾಡಿಬಿಟ್ಟು ಉಪಯೋಗ ಮಾಡಿದ್ರೆ ಭಾಳ ಒಳ್ಳೇದು.
ಸ್ವಲ್ಪ ತಜ್ಞರ ಜೊತೆ ಸ್ವಲ್ಪ ಮಾತಾಡಿ ಯಾವ ಥರ ತಗೋಬೇಕು ಅಂತೇಳಿ ತಗೋಬೇಕಾಗತ್ತೆ, ಬಳಸಬೇಕಾಗತ್ತೆ.
ಮಾತಾಡಿ ತಗೊಬೇಕು ಅಂತೇಳಿ ತಗೊಂಡ್ರೆ ಒಳ್ಳೇದು ಸರ್.
ಹ್ಮ್.
ಹ್ಞೂ.